ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna ಸಿಡಿ. ಈಗ ವಾರ್ತೆಗಳ ವಿವರ.
ಭವಿಷ್ಯದ ನಾಯಕರನ್ನು ರೂಪಿಸುವುದು ನಮ್ಮ ಧ್ಯೇಯ. ಶ್ರೀ ವಿದ್ಯಾನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಸೂರಿಬಾಬು ನೆಕ್ಕಂಟಿ. ಶ್ರೀ ವಿದ್ಯಾನಿಕೇತನ ಸಂಸ್ಥೆಯಿಂದ 100 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೆಕ್ಕಂಟಿ ಸೂರಿಬಾಬು. ಗಂಗಾವತಿ ಹಾಗೂ ಶ್ರೀರಾಮನಗರದ ಶ್ರೀ ವಿದ್ಯಾನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ನೆಕ್ಕಂಟಿ ಸೂರಿಬಾಬು ತಮ್ಮ ಪದವಿ ಕಾಲೇಜಿನಲ್ಲಿ ಪತ್ರಕರ್ತರೊಂದಿಗೆ ಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಬರುವ 32 ತಾಲೂಕುಗಳಲ್ಲಿ ಕನಿಷ್ಠ 100 ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಶಿಕ್ಷಣವನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ಪ್ರತಿ ತಾಲೂಕಿಗೆ 3 ಜನ ಟಾಪರ್ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ವಸತಿ ಮತ್ತು ಶಿಕ್ಷಣಕ್ಕೆ ಪ್ರತಿ ವಿದ್ಯಾರ್ಥಿಗೆ ಪ್ರತಿ ವರ್ಷ 1.5 ಲಕ್ಷ, 2 ವರ್ಷಕ್ಕೆ ಬರೋಬ್ಬರಿ 3 ಲಕ್ಷ ರೂಪಾಯಿ ಖರ್ಚಾಗುತ್ತದೆ. ಆದರೂ ಸಹ ವಿದ್ಯಾರ್ಥಿಗಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಮತ್ತು ವಿದ್ಯಾನಿಕೇತನ ಸಂಸ್ಥೆ ಸಮಾಜದ ಏಳಿಗೆಗಾಗಿ ಟಾಪರ್ ವಿದ್ಯಾರ್ಥಿಗಳ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಉಚಿತ ಶಿಕ್ಷಣವನ್ನು ನೀಡಲು ಸಂಸ್ಥೆ ನಿರ್ಧರಿಸಿದೆ ಎಂದು ಅಧ್ಯಕ್ಷರಾದ ನೆಕ್ಕಂಟಿ ಸೂರಿಬಾಬು ವಿವರಿಸಿದರು. ಇದೇ 2025-26ನೇ ಸಾಲಿನಿಂದ ಗ್ರಾಮೀಣ ಪ್ರದೇಶ ವಡ್ಡರಹಟ್ಟಿಯಲ್ಲಿ ಐಸಿಎಸ್ಇ ಸಿಲೆಬಸ್ನೊಂದಿಗೆ ಶ್ರೀ ವಿದ್ಯಾನಿಕೇತನ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರಾರಂಭಿಸಲಾಗುತ್ತಿದ್ದು, ಕಲ್ಯಾಣ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಇಂತಹ ಒಂದು ಯೋಜನೆಗೆ ನಮ್ಮ ಸಂಸ್ಥೆ ಕೈ ಹಾಕಿದೆ. ನಮ್ಮ ದೃಷ್ಟಿಕೋನ ನೈತಿಕ, ಮೌಲ್ಯಾಧಾರಿತ, ತಂತ್ರಜ್ಞಾನ ಸಂಚಾಲಿತ ಮತ್ತು ಸಂಸ್ಕೃತಿಯಿಂದ ಸಶಕ್ತಗೊಳಿಸಿದ ಶಿಕ್ಷಣದ ಮೂಲಕ ಭವಿಷ್ಯದ ನಾಯಕರನ್ನು ರೂಪಿಸುವುದು ನಮ್ಮ ಧ್ಯೇಯ. ಬೌದ್ಧಿಕ, ಭಾವನಾತ್ಮಕ ಮತ್ತು ನೈತಿಕ ಬೆಳವಣಿಗೆಯನ್ನು ಉತ್ತೇಜಿಸುವುದು, ವೈಶಿಷ್ಟ್ಯಪೂರ್ಣ ತಾಂತ್ರಿಕ ಕೌಶಲ್ಯಗಳೊಂದಿಗೆ ಸಶಕ್ತಗೊಳಿಸುವುದು, ದೃಢವಾದ ಮೌಲ್ಯಗಳೊಂದಿಗೆ ನಾಯಕತ್ವದ ಗುಣಗಳನ್ನು ಬೆಳೆಸುವುದು, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಪರಂಪರೆಯನ್ನು ಸಂಭ್ರಮಿಸುವುದು, ನಾವೀನ್ಯತೆ, ನಮ್ಮತೆ ಮತ್ತು ಆತ್ಮವಿಶ್ವಾಸವನ್ನು ಪ್ರೋತ್ಸಾಹಿಸುವುದು, ವಿಮರ್ಶಾತ್ಮಕ ಚಿಂತನೆ, ಸೃಜನಶೀಲತೆ ಮತ್ತು ನಿರಂತರ ಕಲಿಕೆಯನ್ನು ಉತ್ತೇಜಿಸುವುದು, ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಸಾರ್ವಭೌಮತೆಯ ಮನೋಭಾವವನ್ನು ರೂಪಿಸುವುದು. ವೈಶಿಷ್ಟ್ಯತೆಗಳು: ಆಧುನಿಕ ತರಗತಿಗಳು, ಸ್ಮಾರ್ಟ್ ಬೋರ್ಡ್ಗಳೊಂದಿಗೆ ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ಕಂಪ್ಯೂಟರ್ ಲ್ಯಾಬ್, ಗಣಿತ ಲ್ಯಾಬ್, ಯೋಗ ತರಬೇತಿ ಕೊಠಡಿ, ನೃತ್ಯ ಹಾಗೂ ಸಂಗೀತ ತರಬೇತಿ ಕೊಠಡಿ, ಪಾಶ್ಚಾತ್ಯ ಮತ್ತು ಶಾಸ್ತ್ರೀಯ ಕಲಾ ಮತ್ತು ಕರಕುಶಲ ತರಬೇತಿ ಕೊಠಡಿ, ವೈದ್ಯಕೀಯ ಕೊಠಡಿ, ಇನ್ಫರ್ಮರಿ, ಕ್ರೀಡಾಂಗಣ, ಒಳಾಂಗಣ ಮತ್ತು ಹೊರಾಂಗಣ ಎವಿ ರೂಮ್, ಟಿಂಕರಿಂಗ್ ಲ್ಯಾಬ್ ಹೀಗೆ ಅನೇಕ ಸೌಲಭ್ಯಗಳೊಂದಿಗೆ ಕೊಪ್ಪಳ ಜಿಲ್ಲೆಗೆ ಪಾದಾರ್ಪಣೆ ಮಾಡಿದೆ. ಇದರ ಸದುಪಯೋಗವನ್ನು ಕಲ್ಯಾಣ ಕರ್ನಾಟಕ ಭಾಗದ ಮತ್ತು ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ವಿದ್ಯಾನಿಕೇತನ ಸಮೂಹ ಶಿಕ್ಷಣ ಸಂಸ್ಥೆಗಳ ಪ್ರಾಂಶುಪಾಲರು, ಬೋಧಕರು ಮತ್ತು ನಿರ್ದೇಶಕರು ಉಪಸ್ಥಿತರಿದ್ದರು.
ಇವಾಗ ವಡ್ರಟ್ಟಿ ಗ್ರಾಮದಲ್ಲಿ ಸ್ಥಾಪನೆ ಆಗಿದೆ.
ಈ ಶೈಕ್ಷಣಿಕ ವರ್ಷದಿಂದಲೇ ತರಗತಿಗಳು ಪ್ರಾರಂಭ ಆಗುತ್ತೆ. ಈಗಾಗಲೇ ನಾವು ರಾಜ್ಯ ಸರ್ಕಾರದಿಂದ ನಾವು ಸ್ಟೇಟ್ ಬೋರ್ಡ್ ಲೈಸೆನ್ಸ್ ಅನ್ನು ಪಡೆದಿದ್ದೀವಿ, NOCಗೆ ಅಪ್ಲೈ ಮಾಡಿದ್ದೀವಿ. NOC ಬಂದ ನಂತರ ವಿದ್ಯಾನಿಕೇತನ ಈ ಶಾಲೆಗೆ ICSE international school ಏನಿದೆ ಅದಕ್ಕೆ ICSE ಅನುಮೋದನೆ ಪಡೆದು ICSE ಪಠ್ಯಕ್ರಮದಲ್ಲಿ ಶಾಲೆ ನಡೆಸ್ತೀವಿ.
ಈಗ ಸ್ಟೇಟ್ ಬೋರ್ಡ್ ಅಪ್ರೂವಲ್ ಆಗಿದೆ.
ಅಪ್ರೂವಲ್ ಆಗಿದೆ. ಸೊ ಹಾಗಾಗಿ ನಿನ್ನೆ ದಿನ ಅಂದ್ರೆ 8ನೇ ತಾರೀಕಿನ
ಈಗ ಸ್ಟೇಟ್ ಬೋರ್ಡ್ ಆಯ್ತಂತಂದ್ರೆ ನಿಮಗೆ ಓನ್ಲಿ ಕನ್ನಡ ಮಾಧ್ಯಮ ಕೊಡ್ತಾರೆ.
ಇಲ್ಲ, ಇಂಗ್ಲಿಷ್ ಮೀಡಿಯಂ ಕೊಡ್ತಾ ಇದ್ದಾರೆ
ಇಲ್ಲ, ICSE.
Sir. ಯಾವುದೇ ಕೇಂದ್ರ ಪಠ್ಯಕ್ರಮ CBSE ಆಗಲಿ ICSE ಆಗಲಿ ನಾವು ಯಾವುದೇ ಲೈಸೆನ್ಸ್ಗೆ ನಾವು ಅನುಮತಿಗೆ ಅಪ್ಲೈ ಮಾಡ್ಬೇಕಂತಂದ್ರೆ ರಾಜ್ಯ ಸರ್ಕಾರದಿಂದ ಒಂದು ಶಾಲೆಯ ಪರವಾನಗಿ ಪಡಿಬೇಕು. ಸೊ ಮೊದಲು ರಾಜ್ಯ ಸರ್ಕಾರ ಅದು ಪೂರಕವಾದಂಥ ದಾಖಲೆಗಳನ್ನು ತೆಗೆದು ಸ್ಟೇಟ್ ಬೋರ್ಡ್ ಲೈಸೆನ್ಸ್ ಕೊಡುತ್ತೆ. ಆ ಲೈಸೆನ್ಸ್ ಆಧಾರದ ಮೇಲೆ ನಾವು ಸ್ಟೇಟ್ ಬೋರ್ಡ್ ಅಡಿಯಲ್ಲಿ ನಾವು ಅಡ್ಮಿಷನ್ ಪ್ರಕ್ರಿಯೆ ಪ್ರಾರಂಭ ಮಾಡಿ NOCಯನ್ನು ಅಪ್ಲೈ ಮಾಡಬೇಕು. ಇವೆಲ್ಲವೂ ಕೂಡ ಒಂದು 20 ದಿನದ ಪ್ರಕ್ರಿಯೆ ಇರುತ್ತೆ. ಆ NOC ಪಡೆದ ನಂತರ ನಾವು ICSE ಬೋರ್ಡ್ಗಾಗಲಿ CBSE ಬೋರ್ಡ್ಗಾಗಲಿ ಸಂಬಂಧಿತ ಬೋರ್ಡ್ಗೆ ರಾಜ್ಯ ಸರ್ಕಾರ ಕೊಟ್ಟಂತ ಶಾಲೆಯ ಪರವಾನಗಿ ಮತ್ತು ರಾಜ್ಯ ಸರ್ಕಾರದಿಂದ ಪಡೆದಂತ ನಿರೀಕ್ಷಣಾ ಪತ್ರವನ್ನು ಲಗತ್ತಿಸಿ ಅವ್ರಿಗೆ ಅನುಮತಿ, ಇದು ಪ್ರಾಸೆಸ್ ಇದೆ. ಸೊ ಅದನ್ನ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ. ನಿಮಗೆ ಗೊತ್ತಿರುವಂತೆ ವಿದ್ಯಾನಿಕೇತನ ನಡೆದು ಬಂದ ದಾರಿಯಲ್ಲಿ ನಾವು ಯಾವುದೇ ಕಾಲೇಜನ್ನು ಪ್ರಾರಂಭ ಮಾಡಿದಾಗ ಸಮಾರಂಭ ಮಾಡಲಿಲ್ಲ, ಅಂದ್ರೆ ಉದ್ಘಾಟನೆಗೆ ಒಂದು ಜನ ಸೇರಿಸೋದ್ರಲ್ಲಿ ಮಾಡಲಿಲ್ಲ. ಗಂಗಾವತಿ PU college ಪ್ರಾರಂಭ ಮಾಡಿದಾಗ ನಾವು ಉಚಿತ CET ಶಿಕ್ಷಣ ಕೊಟ್ಟಿದ್ವಿ. ಅಂದ್ರೆ 200 ಮಕ್ಕಳಿಗೆ ಆ 2 ತಿಂಗಳು ನಾವು ಫ್ರೀ ಕೋರ್ಸ್ ಅನ್ನು ಕೊಟ್ಟಿದ್ವಿ. ಅದೇ ರೀತಿ ಶ್ರೀರಾಮನಗರದಲ್ಲಿ ಒಂದು PU college ನಾವು ಪ್ರಾರಂಭ ಮಾಡಿದಾಗ ಅವತ್ತು ಕೂಡ ಇಡೀ ಕಲ್ಯಾಣ ಕರ್ನಾಟಕದ ಭಿನ್ನವಾದ ಜಿಲ್ಲೆಗಳಿಗೆ 10 ಬಸ್ಸುಗಳನ್ನು ಕಳಿಸಿ ಸುಮಾರು 400 ಜನಕ್ಕೆ ಎರಡು ತಿಂಗಳ ಕಾಲ ನಾವು ಉಚಿತ ಕ್ರಾಶ್ ಕೋರ್ಸ್ ಅನ್ನ ಕೊಟ್ಟಿದ್ವಿ 10ನೇ ತರಗತಿ ಮುಗಿದಂತ ಮಕ್ಕಳಿಗೆ. ಸೊ ಆ ಕ್ರಾಶ್ ಕೋರ್ಸ್ ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ ಅನ್ನೋದಕ್ಕನ್ನ ಅವರಿಗೆ ಒಂದು ಪೂರಕವಾದಂತ ಒಂದು ಆರ್ಗನೈಸ್ಡ್ ವೇದಲ್ಲಿ ನಾವು ಸರ್ವಿಸ್ ಮಾಡ್ಬೇಕಂತ ಹೇಳಿ ನಿರ್ಣಯ ತಗೊಂಡಿದ್ದೀವಿ. ನಮ್ಮೆಲ್ಲ PU ನಿರ್ದೇಶಕರ ಒಂದು ಸಮಕ್ಷಮದಲ್ಲಿ, ಅಂದ್ರೆ ನಮ್ಮ ಶ್ರೀ ವಿದ್ಯಾನಿಕೇತನ PU.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.